ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ kannadiga. So ಇವತ್ತು ದಕ್ಷಿಣ ಭಾರತದ ಸಾಂಪ್ರದಾಯಿಕ ಶಾಸ್ತ್ರೀಯ ಸಂಗೀತದಲ್ಲಿ ಜೊತೆಗೆ ರಂಗಭೂಮಿಯಲ್ಲಿ ಬಳಸಲಾಗುವಂಥ ಒಂದು ಸಂಗೀತ ಸಾಧನವನ್ನು ನಿಮಗೆ ಪರಿಚಯ ಮಾಡಬೇಕು ಅಂತ ಬಂದಿದ್ದೀನಿ. ಅದೇ ಚಂಡೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಚಂಡೆ, ಈ ಚಂಡೆಯ ಪ್ರಾಚೀನ ಇತಿಹಾಸವನ್ನು ನೋಡ್ತಾ ಹೋದರೆ ಹಿಂದಿನ ಕಾಲದಲ್ಲಿ ಯುದ್ಧಗಳಲ್ಲಿ ಈ ಸಾಧನವನ್ನು ಬಳಸ್ತಾ ಇದ್ರು. ಅದನ್ನು ರಣಚಂಡೆ ಅಂತ ಕರೀತಾರೆ. ಈ ರಣಚಂಡೆಯಿಂದ ಸುಮಾರು 3 ಕಿಲೋಮೀಟರ್ಗಿಂತ ಹೆಚ್ಚು ದೂರದಿಂದ ಶಬ್ದವನ್ನು ಕೇಳ್ಬೋದಾಯ್ತಂತೆ. ಸುಮಾರು 150 ವರ್ಷಗಳಿಂದಲೂ ಸಹ ಇದು ಬಳಕೆಯಲ್ಲಿದೆ ಅಂತ ನಂಬ್ತಾರೆ. ಸೊ ಇದು ಇತ್ತೀಚೆಗೆ ಯಕ್ಷಗಾನಕ್ಕೆ ಸೇರ್ಪಡೆಯಾಗಿರ್ತಕ್ಕಂಥದ್ದು. ಸೊ ಇದರ ದೇಹವನ್ನು, ಅಂದರೆ ಆ ಚಂಡೆಯನ್ನು ನಿರ್ಮಿಸಿರ್ತಕ್ಕಂಥದ್ದು ಹಲಸಿನ ಮರದಿಂದ ನಿರ್ಮಿಸಿದ್ದಾರೆ. ಸೊ ಇದರ ದೇಹಕ್ಕೆ ಕನ್ನಡದಲ್ಲಿ ಗೂಡು ಅಂತ ಕರೀತಾರಂತೆ. ಸೊ ಈ ಥರ ಚಂಡೆವಾದಕರು ಯಕ್ಷಗಾನದ ತಾಳ ಪದ್ಧತಿಗಳನ್ನು ಅನುಸರಿಸಿಕೊಂಡು ಇದನ್ನು ನುಡಿಸುವಂಥದ್ದಾಗುತ್ತೆ. ಕರ್ನಾಟಕ ಸಂಗೀತದ ತಾಳಗಳಿಗೂ ಇದು ಹೋಲಿಕೆಯಾಗುವಂಥ ಒಂದು ಲಯ ಪದ್ಧತಿಗಳು ಪೂರ್ವಶಾಸ್ತ್ರೀಯ ಮೂಲಗಳನ್ನು ಹೊಂದಿವೆ ಅಂತಕ್ಕಂಥದ್ದು ಇತಿಹಾಸ ಇದೆ. ನೋಡಿ, ಚಂಡೆಯ ಆಕಾರವನ್ನು ಗಮನಿಸಿ. ವೃತ್ತಾಕಾರದ ಚಂಡೆಯ ಒಂದು ಮೇಲ್ಭಾಗವನ್ನು ಸಂಸ್ಕರಿಸಿದಂತಹ ಹಸುವಿನ ಚರ್ಮದಿಂದ ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾನು ಓದಿದ್ದೀನಿ. ಸಾಮಾನ್ಯವಾಗಿ ಇದರ ದಪ್ಪವಾದಂಥ ಹಗ್ಗಗಳನ್ನು ಬಳಸಿ ಆ ಚಂಡೆಯನ್ನು ಕಟ್ತಾರೆ. ನೋಡಿ, ಅಲ್ಲಿ ಕಟ್ಟಿದ್ದಾರೆ ನೋಡಿ. ಅದು ಆ ಚಂಡೆಯ ದೇಹದ ವೃತ್ತಾಕಾರದ ಭಾಗವನ್ನು ಹಿಡಿದಿಟ್ಟುಕೊಳ್ಳೋದಕ್ಕೆ ಸುಮಾರು 12 ಕೀಲುಗಳನ್ನು ಅಳವಡಿಸಿರ್ತಾರೆ. ಸೊ ಅದರ ಮೇಲ್ಭಾಗ ಸುಮಾರು 20 ಸೆಂಟಿಮೀಟರ್ ವ್ಯಾಸ ಇರುತ್ತೆ. ಅಲ್ಲಿ ಅವರು ಪ್ರಬಲವಾಗಿರ್ತಕ್ಕಂಥ ಎರಡು ಮರದ ಬೆಣೆಗಳನ್ನು ತಗೊಂಡು ಅದನ್ನು ಅದರ ಮೇಲ್ಭಾಗಕ್ಕೆ ಬಾರಿಸುವಂಥದ್ದಾಗುತ್ತೆ. ನೋಡಿ, ಇಲ್ಲಿ ಬಾರಿಸ್ತಾ ಇದೆ ನೋಡಿ, ಪ್ರಬಲ ವಾದಕರು ಕೈಯಿಂದ ಅದನ್ನು ಬಳಸಿದೆ ಅದನ್ನು ಬಾರಿಸ್ತಾರೆ. ಇದನ್ನು ಬಾರಿಸುವ ಭಂಗಿ ಗಮನಿಸಿ. ಎರಡು ಕೋಲುಗಳನ್ನು ಬಳಸಿ ಚಂಡೆಯನ್ನು ನುಡಿಸ್ತಾರೆ. ಸೊ ಇದನ್ನು ಅಡ್ಡಡ್ಡ ಇಟ್ಕೊಳ್ಳಲ್ಲ ಅವರು, ಎರಡು ಕಡೆ ಇದೆ ಅದು, ಬಟ್ ಆದರೆ ಲಂಬವಾಗಿ ಇಟ್ಕೊಂಡು ಇನ್ನೊಂದು ದಳದಲ್ಲಿರ್ತಕ್ಕಂಥ ಚರ್ಮ ನೆಲವನ್ನು ಸ್ಪರ್ಶಿಸಿದಂತೆ ಓರೆಯಾಗಿ ಇಟ್ಕೊಂಡು ಅದನ್ನು ಅವರು ನುಡಿಸುವಂತಹದ್ದು. ಸೊ ಇದಕ್ಕೆ ಅವರು ಬಳಸುವಂತಹ ಚಂಡೆ ಕೋಲುಗಳು ವಿಶೇಷವಾಗಿ ಚಂಡೆ ಬಾರಿಸೋದಕ್ಕೇ ಅಂತಲೇ ತಯಾರು ಮಾಡುವಂಥ ಕೋಲುಗಳಿರ್ತವೆ ನೋಡಿ, ದಪ್ಪನಾಗಿರ್ತಕ್ಕಂಥ ಕೋಲುಗಳು. ಎಡಗೈಯಾಗೊಂದು ಬಲಗೈಯಲ್ಲೊಂದು ಕೋಲುಗಳು ವಿಭಿನ್ನ ಆಕಾರದಲ್ಲಿರ್ತವೆ. ಅವರ ಒಂದು ಹಿಡಿತಕ್ಕೆ ಸಿಗುವ ನಿಟ್ಟಿನಲ್ಲಿ ಸುಮಾರು 28 ಸೆಂಟಿಮೀಟರ್ ಅಷ್ಟು ಕೋಲಿನ ಉದ್ದ ಇರುತ್ತೆ. ಸೊ ಅದನ್ನು ವಿವಿಧ ಬಿದಿರಿನಿಂದ ತಯಾರು ಮಾಡ್ತಾರಂತೆ ಆ ಕೋಲುಗಳನ್ನು ಅಂತಕ್ಕಂಥದ್ದು ತಿಳಿಬೋದು. ಸೊ ಹೀಗೆ ವಿಶಿಷ್ಟವಾಗಿರ್ತಕ್ಕಂಥ ಕೋಲುಗಳನ್ನು ಬಳಸ್ಕೊಂಡು ಈ ಚಂಡೆ ವಾದ್ಯವನ್ನು ನುಡಿಸುವಂತಹದ್ದು. ಏನು ಈ ಕೈಗಳಿಂದ ಮತ್ತು ಬೆರಳುಗಳಿಂದ ನುಡಿಸುವಂತಹ ವಿಭಿನ್ನವಾಗಿರ್ತಕ್ಕಂಥ ಬೇರೆ ವಾದ್ಯಗಳಿದಾವಲ್ಲ, ಅವುಗಳಲ್ಲಿ ಬರುವಂಥ ಧ್ವನಿಗಳಿಗಿಂತ ವಿಭಿನ್ನವಾಗಿರ್ತಕ್ಕಂಥ ಧ್ವನಿಯನ್ನು ಈ ಚಂಡೆಯ ಮೂಲಕ ನುಡಿಸ್ಬೋದು ಅಂತಕ್ಕಂಥದ್ದು ನಾವು ಕಣ್ಣಾರೆ ನೋಡಿದರೆ, ಅದನ್ನು ಶಬ್ದವನ್ನು ಕೇಳಿದರೆ ನಮಗೆ ಗ್ರಹಿಸುತ್ತೆ, ಗೊತ್ತಾಗುತ್ತೆ. ಇನ್ನು ಇದು ನಮ್ಮ ಶಾಸ್ತ್ರೀಯ ಸಂಗೀತವನ್ನು ಪ್ರವೇಶ ಮಾಡಿರ್ತಕ್ಕಂಥದ್ದು. ಸೊ ಇಲ್ಲಿ ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತವನ್ನು ಇದರಲ್ಲಿ ಕಾಣಬಹುದಾಗಿದೆ. ಈ ಉಪಕರಣಗಳಲ್ಲಿ ಅನೇಕ ಪ್ರಭೇದಗಳಿದ್ದಾವೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಸೊ ಅದರಲ್ಲಿ ಎರಡು ಪ್ರಮುಖ ಪ್ರಭೇದಗಳು ಬಡಗುತಿಟ್ಟು ಚಂಡೆ ಮತ್ತು ತೆಂಕುತಿಟ್ಟು ಚಂಡೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಕೇರಳದ ಕಲಾ ಪ್ರಕಾರಗಳಲ್ಲಿ ಪ್ರತ್ಯೇಕವಾಗಿ ಬಳಸುವಂಥ ಚಂಡೆ ಕೂಡ ಇದರ ಒಂದು ಪ್ರಭೇದ ಅಂತಕ್ಕಂಥದ್ದು ನೋಡ್ಬೋದು ನೋಡಿ. ಬಡಗುತಿಟ್ಟುಗಳಲ್ಲಿ ಬಳಸ್ತಕ್ಕಂತಹ ಚಂಡೆ ಕೇರಳದಲ್ಲಿ ಬಳಸುವ ಚಂಡೆಗಿಂತ ರಚನಾತ್ಮಕವಾಗಿದೆ ಮತ್ತು ಧ್ವನಿಯ ದೃಷ್ಟಿಯಿಂದ ಅದು ವಿಭಿನ್ನವಾಗಿದೆ ಅಂತಕ್ಕಂಥದ್ದು ಇದರ ಒಂದಿಷ್ಟು ಮೇಲ್ನೋಟಕ್ಕೆ ಇತಿಹಾಸದಲ್ಲಿ ತಿಳಿಯುವಂಥ ಅಂಶಗಳು. ಸೊ ಇದು ಚಂಡೆ ವಾದ್ಯದ ಒಂದು ಪೂರ್ವ ಹಿನ್ನೆಲೆ ಮತ್ತು ಈಗ ಬೆಳೀತಾ ಇರತಕ್ಕಂಥ ಒಂದು ಹಿನ್ನೆಲೆ. ಇತ್ತೀಚೆಗೆ ಇದು ಕೇರಳದಲ್ಲಿ ತುಂಬ ಹೆಸರುವಾಸಿಯಾಗಿರ್ತಕ್ಕಂತಹ ಒಂದು ವಾದ್ಯ ಪ್ರಕಾರ. ಸೊ ಅಲ್ಲಿಂದ ನಮ್ಮ ಕರ್ನಾಟಕಕ್ಕೂ ಸಹ ಇದು ಬಂದಿದೆ. ಸೊ ಇಂಥವುದನ್ನು ನಮ್ಮ ಕರ್ನಾಟಕದಲ್ಲಿ ಯಾವುದೇ ಶಾಲಾ ಕಾಲೇಜುಗಳಾಗ್ಬೋದು, ದೇವರ ಫಂಕ್ಷನ್ಗಳಾಗ್ಬೋದು, ಎಲ್ಲದಕ್ಕೂ ಕರೆಸ್ತಾ ಇದ್ದಾರೆ. ಸೊ ನಮ್ಮ ಸಹ ಈ ಒಂದು ಚಂಡೆ ವಾದ್ಯವನ್ನು ತುಮಕೂರು ಕಡೆಯೂ ಸಹ ನಾವು ಒಂದೆರಡು ಸಾರಿ ಕರೆಸಿದ್ವಿ. ಸೊ ಅದನ್ನು ಆ ಸಂದರ್ಭದಲ್ಲಿ ನಾನು ಈ ವಿಡಿಯೋವನ್ನು ಚಿತ್ರೀಕರಣ ಮಾಡಿದ್ದೀನಿ.
ನೋಡಿ, ಮೈನವಿರೇಳಿಸುವಂತಹ ಕೇರಳದ ಚಂಡೆ ವಾದ್ಯದ ಪ್ರಕಾರ ಇದು. ನೋಡಿ, ಯಾವ ಥರ ಯಾವ ಸ್ಟೈಲ್ಗಳಲ್ಲಿ ಅವರು ಬಾರಿಸ್ತಾ ಇದ್ದಾರೆ ಅಂತ ನೋಡಿ. ಬಾರಿಸ್ಬೇಕಾದ್ರೆ ಅದನ್ನು ಬಾರಿಸ್ಬೇಕಾದ್ರೆ ಸ್ವಲ್ಪ ಅವರು ನೃತ್ಯವನ್ನು ಸಹ ಮಾಡ್ತಾರೆ. ಆ ಚಂಡೆಯ ಸೌಂಡಿಗೆ ತಕ್ಕಂತೆ ನೃತ್ಯಗಳನ್ನು ಮಾಡ್ತಾರೆ. ಆ ಸೌಂಡಿಗೆ ಅಲ್ಲಿ ಸುತ್ತಮುತ್ತ ನೆರೆದಿರ್ತಕ್ಕಂಥ ಯುವಕರಂತೂ ಡ್ಯಾನ್ಸ್ ಮಾಡ್ದಲೇ ಇದ್ದಿದ್ದೇ ಅಲ್ಲ. ಸೊ ಅಷ್ಟು ವಿಭಿನ್ನವಾಗಿ ಅಷ್ಟು ಜೋಶಲ್ಲಿ ಈ ಒಂದು ಚಂಡೆಯಿಂದ ಒಂದು ಸೌಂಡ್ ಬರುತ್ತೆ. ಸೊ ಇವತ್ತಿಗೆ ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಇದು ತುಂಬ ಹೆಚ್ಚಿನದಾಗಿ ಕರೆಸ್ತಾ ಇರ್ತಕ್ಕಂಥದ್ದು. ಈ ತಂಡ ಬೆಂಗಳೂರಿನಲ್ಲಿ ಇರ್ತಕ್ಕ, ಇವರು ಕೇರಳದವರು, ಇವರು ಕನ್ನಡ ಬರೋದಿಲ್ಲ, ಬಟ್ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಯಾವುದೇ ಕಾರ್ಯಕ್ರಮ ಆದರೂ ಸಹ ನಾವು ಅವ್ರಿಗೆ ಕಾಲ್ ಮಾಡಿದರೆ ಸಹ ಅವರು ಇಷ್ಟು ಚಾರ್ಜು ಅಂತ ಹೇಳ್ತಾರೆ. ಅದು ಚಾರ್ಜನ್ನು ಕೊಟ್ಟರೆ ಅವರು ಇಲ್ಲಿಗೆ ಬಂದು ಅದನ್ನು ನುಡಿಸಿ ಹೋಗ್ತಾರೆ. ನೋಡಿ, ಇದು ಚೆಂಡೆಯ ಒಂದು ಝಲಕ್ಗಳು ಏನಾಗಿದೆ, ಹೇಗಿದ್ದಾವೆ ಅಂತಕ್ಕಂಥದ್ದನ್ನ ಗಮನಿಸಿ ನೋಡಿ. ಇದು ಈ ಥರ ಚೆಂಡೆಯನ್ನು ಬಾರಿಸುವಂತಹ ನೃತ್ಯಗಳು, ದೃಶ್ಯಗಳು ಹೀಗಿದ್ದಾವೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.